ದೇವಾಲಯದ ಒಳಗೋಡೆಯ ಮೇಲೆ ಮತ್ತು ಕಂಬಗಳ ಮೇಲೆ ರಾಮ, ಲಕ್ಷ್ಮಣ ಮತ್ತು ಸೀತೆಯ ಮೂರ್ತಿಗಳನ್ನು ನೇರವಾಗಿ ಕಲ್ಲಿನಲ್ಲಿ ಕೆತ್ತಲ್ಪಡಲಾಗಿದೆ. ಆದ್ದರಿಂದ ಇದು ಶಿಲಾಶಾಸ್ತ್ರದ ಅಪರೂಪದ ಮಾದರಿ ಎಂದು ಕರೆಯಲಾಗುತ್ತದೆ. ದೇವಾಲಯದ ಕಂಬಗಳ ಮೇಲಿನ ಕೆತ್ತನೆಗಳು ಮತ್ತು ಬಾಗಿಲುಗಳ ಮೇಲಿನ ಕೆತ್ತನೆಗಳು ವಿಜಯನಗರದ ಕಲೆಯ ಗೌರವವನ್ನು ಎತ್ತಿ ತೋರಿಸುತ್ತವೆ. ಇದು ರಘುನಾಥ ದೇವಾಲಯದ ಹಿಂದಿನ ಭಾಗದಲ್ಲಿರುವಂತಹ ಬಾಗಿಲು. ಇದು ಪ್ರಸನ್ನ ವಿರೂಪಾಕ್ಷೇಶ್ವರ ದೇವಾಲಯಕ್ಕೆ ಹೋಗುವಂತಹ ದಾರಿ. ರಾಮ ಮತ್ತು ಲಕ್ಷ್ಮಣರು ತಪಸ್ಸು ಮಾಡುವಾಗ ಶಿವನ ಆರಾಧನೆಯನ್ನು ಕೂಡ ಈ ಬೆಟ್ಟದಲ್ಲಿ ಮಾಡಿದರು ಎಂದು ಹೇಳಲಾಗುತ್ತದೆ. ಈ ಸ್ಥಳವನ್ನು ಪ್ರಸನ್ನ ವಿರೂಪಾಕ್ಷ ತಪೋಸ್ಥಳ ಎಂದು ಕರೆಯಲಾಗುತ್ತದೆ. ದೇವಾಲಯದ ಒಳಗಡೆ ಶಿವಲಿಂಗ ಸ್ಥಾಪಿತವಾಗಿದೆ. ಈ ಶಿವಲಿಂಗನನ್ನ ಪ್ರಸನ್ನ ವಿರೂಪಾಕ್ಷ ಎಂದು ಕರೆಯಲಾಗುತ್ತದೆ. ಇದು ಶಿವನ ಮುಂದಿರುವ ನಂದಿ.
ರಾಮ, ರಘುನಂದನ, ರಾಘವ, ದಶರಥನಂದನ, ಸೀತಾಪತಿ, ಜಾನಕಿ ಜೀವನ, ಸೀತಾರಾಮ, ರಾಘವರಾಮ, ಸುಂದರನಾಮ, ಹೀಗೆ ಶ್ರೀರಾಮಚಂದ್ರನ ನೆನಪಿಗಾಗಿಯೇ ಈ ದೇವಾಲಯವನ್ನು ನಿರ್ಮಾಣ ಮಾಡಲಾಗಿದೆ. ದೇವಾಲಯದ ಪ್ರತಿ ಕಂಬಗಳ ಮೇಲೆಯೂ ರಾಮನನ್ನ ನೋಡಿ ಕಣ್ತುಂಬಿಕೊಳ್ಳಬಹುದು.